ನಮಸ್ಕಾರ, ನಾನು ಈಶ್ವರಿ ಶಂಕರ್ ಪದ್ಮುಂಜ, ಬೀಡಿ ಕೆಲಸಗಾರರ ಸಂಘದ ಬೆಳ್ತಂಗಡಿ ತಾಲೂಕಿನ ಕಾರ್ಯದರ್ಶಿ. ಈಗಾಗಲೇ ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿದ್ದು, ಬೀಡಿ ಕಾರ್ಮಿಕರು ಈ ಚುನಾವಣೆಯಾಗಿ ಮಹತ್ವ ನೀಡಬೇಕಾಗಿದೆ. ಕಳೆದ ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಪ್ರತಿ ಒಂದು ಸಾವಿರ ಬೀಡಿಗೆ ಸರ್ಕಾರ ನಿಗದಿಗೊಳಿಸಿದಂತಹ ವೇತನ ಮತ್ತು ಡಿ ಎ ಸೇರಿ ಇನ್ನೂರ ಇಪ್ಪತ್ತು ರೂಪಾಯಿ ಪಾಯಿಂಟ್ ಐವತ್ತೆರಡು ಪೈಸೆ. ಆದರೆ ಬೀಡಿ ಮಾಲಕರು ಸರ್ಕಾರದ ಕಾನೂನನ್ನು ಧಿಕ್ಕರಿಸಿ ನೂರ ಎಂಬತ್ತು ರೂಪಾಯಿ ಐವತ್ತೆರಡು ಪೈಸೆ ನೀಡ್ತಿದ್ದಾರೆ. ತರುವಾಯ ಪ್ರತಿ ವರ್ಷ ಏರಿಕೆಯಾದ ಡಿ ಎ ನೀಡುತ್ತಾ, ಪ್ರತಿ ಸಾವಿರ ಬೀಡಿಯಲ್ಲಿನ ತಲಾ ರೂಪಾಯಿ ನಲವತ್ತು ವೇತನ ಕಡಿಮೆ ಕೊಡುತ್ತಾ, ಸರ್ಕಾರ ನಿಗದಿಗೊಳಿಸಿದಂತಹ ವೇತನ ಡಿ ಎ ಸೇರಿಸಿ ಮುನ್ನೂರ ಹದಿನ ಹದಿನೈದು ಪಾಯಿಂಟ್ ನಾಲ್ಕು ರೂಪಾಯಿ ಆಗಬೇಕಿತ್ತು. ಆದರೆ ಮಾಲಕರು ಈ ವೇತನವನ್ನು ನೀಡದೆ ಕೇವಲ ಇನ್ನೂರ ಎಪ್ಪತ್ತೈದು ಪಾಯಿಂಟ್ ನಾಲ್ಕು ರೂಪಾಯಿ ಮಾತ್ರ ನೀಡುತ್ತಿರುವುದು. ಉಳಿದ ಇಪ್ಪತ್ತೆರಡು ಪಾಯಿಂಟ್ ಎಪ್ಪತ್ತೆರಡು ಇನ್ನಷ್ಟೇ ನೀಡಬೇಕಾಗಿದೆ. ಇದುವರೆಗೆ ಆರು ವರ್ಷದ ವೇತನ ಬಾಕಿ ಪ್ರತಿಯೊಬ್ಬ ಬೀಡಿ ಕಾರ್ಮಿಕರಿಗೂ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಕೊಡಬೇಕಾಗಿದ್ದು, ಒಂದು ನಾಲ್ಕು ಎರಡು ಸಾವಿರದ ಹದಿನೈದರಿಂದ ಏರಿಕೆಯಾದ ಡಿ ಎ ಹನ್ನೆರಡು ರೂಪಾಯಿ ಎಪ್ಪತ್ತು ಪೈಸೆಯನ್ನು ಮೂವತ್ತೊಂದು ಮೂರು ಎರಡು ಸಾವಿರದ ಹನ್ ಹದಿನೆಂಟರ ತನಕ ಮೂರು ವರ್ಷ ಬಾಕಿ ಮಾಡಿದ್ದನ್ನು ಹೈಕೋರ್ಟ್ ನೀಡಲು ಆದೇಶ ನೀಡಿದರೂ ಕೂಡ ಇನ್ನೂ ಅದು ಬಾಕಿ ಮಾಡಿದೆ. ಅದು ರೂಪಾಯಿ ಬಾಕಿ ಮಾಡಿದಂತಹ ವೇತನ ಇಪ್ಪತ್ತೆರಡು ಸಾವಿರದ ಏಳ್ನೂರು ರೂಪಾಯಿ. ಒಟ್ಟಾರೆ ಬೀಡಿ ಕಾರ್ಮಿಕರಿಗೆ ಮಾಲಕರು ನೀಡಬೇಕಾದ ಬಾಕಿ ವೇತನ ಬಡ್ಡಿ ಸೇರಿ ಸರಿಸುಮಾರು ಐವತ್ತು ಸಾವಿರದಷ್ಟು ಬಾಕಿ ಇದೆ. ಅದೇ ರೀತಿ ಕಲ್ಯಾಣ ಮಂಡಳಿಗೆ ಬೀಡಿ ಕಾರ್ಮಿಕರು ಪ್ರತಿ ಒಂದು ಸಾವಿರ ಬೀಡಿಗೆ ತಲಾ ಎರಡು ರೂಪಾಯಿಯಂತೆ ಸೆಸ್ಸನ್ನು ಕೂಡ ಮತ್ತು ಜಿ ಡಿ ಜಿ ಎಸ್ ಟಿಯನ್ನು ನೀಡ್ತಿದ್ರು. ಇದನ್ನು ಇಷ್ಟರ ತನಕ ಸ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಕಲ್ಯಾಣ ಮಂಡಳಿಗೆ ಈ ಒಂದು ಸೆಸ್ಸನ್ನು ಕಟ್ಟದೇ ಇರುವುದರಿಂದ ಬೀಡಿ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿ ಸಿಗ್ಬೇಕು ಸಿಗುವಂತಿದ್ದ ಬೀಡಿ ಸ್ಕಾಲರ್ಶಿಪ್ ಇರ್ಬೋದು, ಅಥವಾ ಆರೋಗ್ಯ ಸಹಾಯಧನ ಇರ್ಬೋದು, ಅಥವಾ ಮನೆ ಕಟ್ಟಲಿಕ್ಕೆ ನೀಡ್ತಿಂತ ಸಹಾಯ ಎಲ್ಲವೂ ಕೂಡ ಇಲ್ಲದಂತಾಗಿದೆ. ಇದು ಬಿ ಜೆ ಪಿ ಸರ್ಕಾರ ಬೀಡಿ ಕಾರ್ಮಿಕರಿಗೆ ಮಾಡಿದಂಥ ಬಹುದೊಡ್ಡ ದ್ರೋಹ. ಅದೇ ರೀತಿ ಜಿಲ್ಲೆಯ ಬೀಡಿ ಕಾರ್ಮಿಕರು ಕೆಲಸ ಬಿಡುವಾಗ ನೀಡಬೇಕಾದ ಗ್ರ್ಯಾಚ್ಯುಟಿಯನ್ನು ನೀಡದೆ ಸರ್ಕಾರಕ್ಕೂ ಕಾರ್ಮಿಕರ ದೋಷ ದ್ರೋಹ ಎಸಗುತ್ತಿರುವಂಥ ಬೀಡಿ ಕಾರ್ಮಿಕರ ಮೇಲೆ ಕ್ರಮ ಕೈಗೊಳ್ಳದ ಜಿಲ್ಲೆಯ ಬೀಡಿ ಕಾರ್ಮಿಕರ ಮತಗಳಿಂದ ಸದಾ ಗೆದ್ದು ಬರುತ್ತಿರುವಂಥ ಬಿ ಜೆ ಪಿ ಶಾಸಕರು ಮತ್ತು ಕಳೆದ ಮೂವತ್ತು ವರ್ಷ ವರ್ಷಗಳಿಂದ ಗೆಲ್ಲುತ್ತಾ ಬಂದ ಬಿ ಜೆ ಪಿ ಎಂ ಪಿಗಳು ಬೀಡಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಲ್ಲಿ ಇನ್ನೂ ಕೂಡ ಮುಂದಾಗಿಲ್ಲ. ಇವರು ಮಾಲಕರ ರಕ್ಷಣೆಯನ್ನೇ ಮಾಡ್ತಿರುವಂತಾಗಿದೆ. ಹಾಗಾಗಿ ಇಂತಹ ವಂಚನೆ ಮಾಡುವ ಮಾಲಕರ ಪರ ಇರುವ ಬಿ ಜೆ ಪಿಯನ್ನು ಚುನಾವಣೆಯಲ್ಲಿ ಸೋಲಿಸೋಣ. ನಮಗೆ ಮೋಸ ಮಾಡಿದವರಿಗೆ ಸರಿಯಾದ ಬುದ್ಧಿ ಕಲಿಸಲು ಈ ಚುನಾವಣೆ ನಮಗೆ ಸಹಕಾರ ಆಗಬೇಕು ಅಂತ ವಿನಂತಿ ಮಾಡುತ್ತಾ ವಂದನೆಗಳು.